ಪದುಮನಾಭನೆ ನಿನ್ನ ಪದ ಕೆರಗುವೆನಯ್ಯ. ಪದುಮನಾಭನೆ ನಿನ್ನ ಪದ ಕೆರಗುವೆನಯ್ಯ. ಬಹುಳದಿಂದಲೇ ಸಲಹೋ ರಂಗಯ್ಯ. ಬಹುಳದಿಂದಲೇ ಸಲಹೋ ರಂಗಯ್ಯ. ಪದುಮನಾಭನೆ ನಿನ್ನ ಪದ ಕೆರಗುವೆನಯ್ಯ. ಏನ ಬೇಡಲಿ ನಿನ್ನ ದೀನ ದಯಾಕರ, ಏನ ಬೇಡಲಿ ನಿನ್ನ ದೀನ ದಯಾಕರ, ಮಾನಿತ ಮಾಧವ ಪಾಲಿಸು ದೇವಾ. ಮಾನಿತ ಮಾಧವ ಪಾಲಿಸು ದೇವಾ. ಪದುಮನಾಭನೆ ನಿನ್ನ ಪದ ಕೆರಗುವೆನಯ್ಯ. ಬಹುಳದಿಂದಲೇ ಸಲಹೋ ರಂಗಯ್ಯ. ಬಹುಳದಿಂದಲೇ ಸಲಹೋ ರಂಗಯ್ಯ. ಪದುಮನಾಭನೆ ನಿನ್ನ ಪದ ಕೆರಗುವೆನಯ್ಯ. ಚಿರವಾರಿಧಿ ಶಯನ ಕೃಷ್ಣ ಕೃಷ್ಣ. ಚಿರವರಿತಿ ಶಯನ ಕರುಣಾಭರಣ, ಚಿರವರಿತಿ ಶಯನ ಕರುಣಾಭರಣ, ನಳಿನ ದಳ ನಯನ ಲಕ್ಷ್ಮೀ ರಮಣ. ನಳಿನ ದಳ ನಯನ ಲಕ್ಷ್ಮೀ ರಮಣ, ದರ್ಶನವ ನೀಡಯ್ಯ ರಂಗಯ್ಯ, ದರ್ಶನವ ನೀಡಯ್ಯ ರಂಗಯ್ಯ, ತಾಮಸವೇ ಕೃಷ್ಣ, ತಾಮಸವೇ ಕೃಷ್ಣ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿದೆ. ಎಂದಿಗೆ ಪರಮಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿಡುವನು. ಯಾವ ಮಹಿಮಾ ಮೂರ್ತಿಯನ್ನು ನೋಡಲು ಯೋಗಿಗಳು ಹಗಲು ಇರುಳು ತಪವನ್ನು ಆಚರಿಸಿ ಬಳಲುತ್ತಿರುವರು, ಯಾವ ಆತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸರ್ವರಿಗೂ ಆಧಾರನು, ಸಮಸ್ತಕ್ಕೂ ಕರ್ತನು, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವವರೆಗೂ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣ ಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಗವತರ ಮೊರೆಯಾಲಿಸೆ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಗವತರ ಮೊರೆಯಾಲಿಸೆ. ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ.
ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಪಾಲ, ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಕೃಷ್ಣ.
ಹಿಂಗಾಕೋಬೇಕು ನೀನು. ಇಲ್ಲ ಇಲ್ಲ, ನೀನ್ ಹಿಂಗೆ ಹೋಯ್ತು ಹಿಂಗೆ.
ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕುತರ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ಹಾರಾಕ್ಬಿಡ್ತೀನಿ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯದಿಂದ ಈ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು.
ವಿದುರ,
ಪ್ರಥಮ ವಂದನವಯ್ಯ ಪರಮ ಪುರುಷ. ಪರಮಾತ್ಮ,
ವಿದುರ,
ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀರಮಣ. ಕೋಟಿ ವಂದನವಯ್ಯ ಕೋವಿದಯರ ರಸ ಕೃಷ್ಣ. ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ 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 ನಮಃ. ನಮಸ್ತೆ ನಮಃ. ಪರಮಾತ್ಮ
ವಿದುರ,
ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ
ವಿದುರ,
ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ
ವಿದುರ,
ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ
ವಿದುರ,
ಪಾಲಕಡಲಳು ನೀಲೆಯಿಂದಾಡುವ ಲೋಲಲೋಚನನ್ನೇ ಬಂದೆಯ. ಪರಮಾತ್ಮ
ವಿದುರ,
ಪಾಲಕಡಲಳು ಲೀಲೆಯಿಂದಾಡುವ ಲೋಲಲೋಚನನ್ನೇ ಬಂದೆಯ. ಕಡುಶಿಲೆಯಾದ ಈ ಜಟನ ಕಡದು ಹರಿಯೇ, ಕಡುಶಿಲೆಯಾದ ಈ ಜಟನ ಕಡದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ.
ಭವ್ಯ ಮೂರುತಿಯ ಮಾಡಿದೆಯ. ಕರಳ ಮರ ಕೇಳಿ ದುರುಳ ಹಿರಣ್ಯನ ಕರಳಳು ಕೊರಳಳು ಧರಿಸಿದೆಯ. ಪರಮಾತ್ಮ. ಕರಳ ಮರ ಕೇಳಿ ದುರುಳ ಹಿರಣ್ಯನ ಕರಳಳು ಕೊರಳಳು ಧರಿಸಿದೆಯ. ಅರಿಯ ಮರ ಕೇಳಿ ಅರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಪರಮಾತ್ಮ. ಕರಿಯ ಮರ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪವೇ ನಿನ್ನ, ಹರಿಯನಂತ ಗುಣ ರೂಪವೇ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸುವೆನು. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ವಿದುರ, ನಿನ್ನ ಕೊಂಡಾಟವನ್ನು ಸಾಕು ಮಾಡು.
ಪರಮಾತ್ಮ,
ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಮೊದಲು ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿಮಗೆ ಈ ಅಣುಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆ ಪರಮಾತ್ಮ.
ವಿದುರ, ವಿದುರ, ನಾನೇನು ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿದ್ದೆನು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಯವರೆಗೂ ಕರೆತಂದಿತು. ನೀನೇನು ಸಾಮಾನ್ಯನೇ ವಿದುರ?
ಪರಮಾತ್ಮ, ಪರಮಾತ್ಮ,
ಪಡವಿಯೋ ಭಕ್ತ ಶಿರೋಮಣಿ ನೀನು ವಿದುರ.
ಪರಮಾತ್ಮ,
ಪಡವಿಯೋ ಭಕ್ತ ಶಿರೋಮಣಿ ನೀನು, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ಈತಲೇ ಬರ್ಪುದು. ವಿದುರ,
ಪರಮಾತ್ಮ,
ಎತ್ತ ಪೋದರು ಮನ ವೀತಲೇ ಬರ್ಪುದು, ಶಕ್ತನೆಂದೆನಿಸಿಹ ವಿದುರ ವಿದುರ ಶಕ್ತನೆಂದೆನಿಸಿಹ ಭಕ್ತ ದುರ್ಯೋಧನ, ಶಕ್ತನೆಂದೆನಿಸಿಹ ಭಕ್ತ ದುರ್ಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನುಪನೆ.
ಪರಮಾತ್ಮ ಪರಮಾತ್ಮ
ಭಕ್ತನೇ ನಿನಗಿಂತ ಉತ್ತಮ ನಿರೂಪಣೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಆ ವಿದುರ
ಪರಮಾತ್ಮ
ವಿದುರ, ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತೊರೆದು 40 ವರ್ಷಗಳಿಂದಲೂ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ, ಕ್ರೋಧ, ಮದ, ಮತ್ಸರಗಳೇ ಹೆಡವು ಕೊಡದೆ ಗೋಮಾತೆ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೆ.
ಪರಮಾತ್ಮ
ಅದಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡ ವಿದುರ.
ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ.
ವಿದುರ, ಗೋಮಾತೆಯ ಕ್ಷೀರವೇ? ಕ್ಷೀರ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದಿತ್ತ ಅಮೃತ ಸಮಾನವಾದ ಅವಲಕ್ಕಿಯ ಸಾರವನ್ನು ನಾನಿನ್ನೂ ಮರೆತಿಲ್ಲ. ಅಲ್ಲದೆ ನಾನು ರಾಮಾವತಾರದಲ್ಲಿದ್ದಾಗ ಶಬರಿಯು ಕಚ್ಚಿ ನೋಡಿ ಹಾರಿಸಿಟ್ಟಿದ್ದ ಹಣ್ಣುಗಳ ರುಚಿಯು <laughs> ಈಗಲೂ ಸವಿದಂತಿರುವುದು. ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಇವೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ ಅದನ್ನೇ ಕೊಡು ವಿದುರ.
ಪರಮಾತ್ಮ,
ವಿದುರ, ಏಕೆ ತವಕ ಪಡುತ್ತಿರುವೆಯಲ್ಲ, ಏನಾಯಿತು?
ಇದ್ದ ಸ್ವಲ್ಪ ಕ್ಷೀರವನ್ನು ತಮಗರ್ಪಿಸಿ ಉಳಿದದನ್ನು ಪ್ರಸಾದ ರೂಪವಾಗಿ ನಾನು ಪಾನ ಮಾಡಿಬಿಟ್ಟೆನಲ್ಲ ಪರಮಾತ್ಮ.
ವಿದುರ, ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕು. ಎಲ್ಲಿ ಆ ಪಾತ್ರೆ ತೆಗೆದುಕೊಂಡು ಬಾ.
ಇದು ಸ್ವೀಕರಿಸಿ ಪರಮಾತ್ಮ.
ವಿದುರ, ನೀನೆಂತಹ ಸುಳ್ಳುಗಾರನೆಯ!
ಪರಮಾತ್ಮ,
ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ,
ಪರಮಾತ್ಮ, ಅದರಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು.
ವಿದುರ,
ಪರಮಾತ್ಮ,
ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ನಿನ್ನ ಮನದಲ್ಲಿ ಇಟ್ಟುಕೊಂಡು ಮನೆಯಲ್ಲಿ ಹಾಲಿಲ್ಲವೇ ಹೇಳ್ತಿರುವೆಯಾ? ಅದು ಅಲ್ಲಿ ನೋಡು ವಿದುರ.
ಆ ಧನ್ಯನಾದ ಪರಮಾತ್ಮ, ಧನ್ಯನಾದೆ. ಭಕ್ತಿಗೆ ನೀನೊಲಿದು ಭಕ್ತರನು ಕಾಯುವ ಪರಮಾತ್ಮ.
ವಿದುರ,
ಭಕ್ತಿಗೆ ನೀನೊಲಿದು ಭಕ್ತರನು ಕಾಯುವ, ಚಿತ್ತದಿ ಪೊರೆವ ಕರುಣಾಕರನೆ ಪರಮಾತ್ಮ.
ವಿದುರ,
ಚಿತ್ತದಿ ಪೊರೆವ ಕರುಣಾಕರನೆ, ನಂಬಿದೆ ನಿನ್ನಯ ಪಾದವ ನನ್ನಯ್ಯ. ನಂಬಿದೆ ನಿನ್ನಯ ಪಾದವ ನನ್ನಯ್ಯ, ತನು ಮನ ಪಾವನವಿಲ್ದೋ ಅರಿಯೇ ದೊರೆಯೇ ಕೃಪೆ ಮಾಡು ನೀನಿಂದೋ. ತನು ಮನ ಪಾವನವಿಲ್ದೋ ಅರಿಯೇ ದೊರೆಯೇ ಕೃಪೆ ಮಾಡು ನೀನಿಂದು. ಏ ದೀನ ಬಂದೋ ಜ್ಞಾನ ಸಿಂಧೋ ಪರಮಾತ್ಮ. ಏ ದೀನ ಬಂದೋ ಜ್ಞಾನ ಸಿಂಧೋ, ಮಂದ ಸ್ಮಿತ ವದನ ರಾಜೀವಲೋಚನ. ಮಂದ ಸ್ಮಿತ ವದನ ರಾಜೀವಲೋಚನ, ಕಡಲ ಶಯನೆಯನ್ನ ಕೃಷ್ಣ ಕೃಷ್ಣ. ಪರಮಾತ್ಮ, ಕಡಲ ಶಯನೆಯನ್ನ ಹೃದಯ ಮಧ್ಯದಿ ನಿನ್ನ ಪರಮಾತ್ಮ.
ವಿದುರ,
ಕಡಲ ಶಯನೆಯನ್ನ ಹೃದಯ ಮಧ್ಯದಿ ನಿನ್ನ ನಾಮಾಮೃತವೇ ಆ ಕ್ಷೀರಪಾನ ನಾಮಾಮೃತವೇ ಆ ಕ್ಷೀರಪಾನ, ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ. ಪರಮಾತ್ಮ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ, ಸೊಗುಣಾಂತರಂಗನ ಸ್ವಜನ ಮನೋರಂಜನ, ಕಂಡೆ ಬಲು ಮೋದಗೊಂಡೆ ಸೊಗುಣಾಂತರಂಗನ ಕೃಷ್ಣನ ಮಾಧವನ ಮುಕುಂದನ. ಪರಮಾತ್ಮ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ.
ವಿದುರ, ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು.
ಪರಮಾತ್ಮ ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದ್ಯೂತತ್ವವನ್ನು ವಹಿಸಿ ಭಕ್ತ ರಕ್ಷಕರೆಂಬ ಬಿರುದನ್ನು ಪಾಲಿಸಿದೆ. ಆ ಪಾಂಡವರನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು ಪರಮಾತ್ಮ.
ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು.
ಪರಮಾತ್ಮ,
ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ಎಂದೂ ನಡೆಯದ ಒಂದು ವಿಚಿತ್ರ ಪ್ರಸಂಗವೂ ನಡೆಯುವುದು, ನೀನು ಸಹ ನೋಡುವೆಯಂತೆ.
ನಿನ್ನ ಇಚ್ಛೆ ಇದ್ದಂತಾಗಲಿ ಪರಮಾತ್ಮ. ಜಗದ ಜೀವನದ ತನು ನೀನೇ, ಆಡಿಸಿ ಕೊಣಿಸಿ ಮಾಯೆಯ ಕವಿಸಿ, ಆಡಿಸಿ ಕೊಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಳು ಪರಮಾತ್ಮ. ಬಲ್ಲವರಿಲ್ಲ ಜಗದ ಜೀವರಳು, ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ಈ ಪರಿಪಾಲಿಪ ಜಗದ ಜೀವನದ ತನು ನೀನೇ, ಜಗದ ಜೀವನದಾತನು ನೀನೇ.